ಈಕೆ ನೋಡಲು ಬಲು ಸುಂದರಿ, ಆದರೆ ತುಂಟಾಟ ಜಾಸ್ತಿ. ಮೂರು ಜನರ ಜೊತೆ ಮದುವೆಯಾದ ಸುಂದರಿ. ಹೌದು, ದೊಡ್ಡಬಳ್ಳಾಪುರದಲ್ಲೊಬ್ಬಳು ಖತರ್ನಾಕ್ ಮಹಿಳೆಯ ತುಂಟಾಟ. ಮೂರು ಮೂರು ಮದುವೆಯಾಗಿ ಲಕ್ಷ ಲಕ್ಷ ಹಣ ಲೂಟಿ ಆರೋಪ. ಪ್ರೀತಿಸಿ ಮದುವೆಯಾಗಿ ಯುವಕರಿಂದ ಹಣದ ದೋಚಿದ ಆರೋಪ ಕೇಳಿಬಂದಿದೆ. ದೊಡ್ಡಬಳ್ಳಾಪುರ ತಾಲೂಕಿನ ಅಣವೆ ಗ್ರಾಮದ ಸುಧಾರಣೆಯಿಂದ ವಂಚನೆ ಆರೋಪ. ಮಹಿಳೆಯ ವಿರುದ್ಧ ಪೊಲೀಸ್ ಠಾಣೆ ಮೆಟ್ಟಿಲೇರಿದ ಇಬ್ಬರು ಗಂಡಂದಿರು. ಮೊದಲ ಗಂಡ ವೀರೇಗೌಡ ಹಾಗೂ ಎರಡನೇ ಗಂಡ ಅನಂತಮೂರ್ತಿಯಿಂದ ನ್ಯಾಯಕ್ಕಾಗಿ ಒತ್ತಾಯ. ಮೊದಲು ಪ್ರೀತಿ ಮಾಡ್ತಿರುವಾಗಿ ಹೇಳಿ ವೀರೇಗೌಡರನ್ನ ಮದುವೆಯಾಗಿದ್ದ ಸುಧಾರಣಿ ಮದುವೆಯಾಗಿ ಎರಡು ಮಕ್ಕಳಾದ ಮೇಲೆ ಗಂಡ ಮಕ್ಕಳನ್ನ ಬಿಟ್ಟ ಆರೋಪ. ವೀರೇಗೌಡಗೆ ಕಾರು ಬುಲೆಟ್ ಓಡಿಸಲು ಬರಲ್ಲ ಅಂತ ಬಿಟ್ಟು ಹೋಗಿದ್ದ ಆರೋಪ ಕೇಳಿ ಬಂದಿದ್ದು, ಮೊದಲ ಗಂಡ ಬಿಟ್ಟು ನಂತರ ಡೆಲಿವರಿ ಬಾಯ್ ಅನಂತಮೂರ್ತಿ ಬಳಿ ಗಂಡ ಸತ್ತಿರುವುದಾಗಿ ಹೇಳಿ ಪ್ರೀತಿ ಪ್ರೇಮ. ಮಹಿಳೆಯ ಪ್ರೀತಿ ನಂಬಿ ದೇವಸ್ಥಾನದಲ್ಲಿ ತಾಳಿ ಕಟ್ಟಿದ ಅನಂತಮೂರ್ತಿ. ಒಂದು ಕಾಲು ವರ್ಷ ಸಂಪರ್ಕದಲ್ಲಿದ್ದು ಅನಂತಮೂರ್ತಿಯಿಂದ 15ರಿಂದ 20 ಲಕ್ಷ ಪಡೆದಂತ ವಂಚನೆಯ ಆರೋಪ ಕೇಳಿ ಬಂದಿದ್ದು, ಹಣ ಪಡೆದು ಇದೀಗ ಕನಕಪುರ ಮೂಲದ ಮತ್ತೊಬ್ಬನನ್ನ ಮದುವೆಯಾಗಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಗೊತ್ತಿರುವ ಹಾಗೆ ಮೂರು ಮದುವೆಯಾಗಿದ್ದು ಸಾಕಷ್ಟು ಜನರಿಗೆ ಮಹಿಳೆ ವಂಚನೆ ಮಾಡಿರುವುದು ಆರೋಪ ಆಗಿದ್ದು, ಹಣ ಇರುವವರನ್ನ ನೋಡಿ ಹಣಕ್ಕಾಗಿ ಯಾಮಾರಿಸ್ತಾ ಇದ್ದಾಳೆ ಅಂತ ಮಹಿಳೆ ವಿರುದ್ಧ ಮೊದಲ ಗಂಡ ಆರೋಪ ಮಾಡಿದ್ದಾನೆ. ಮಹಿಳೆ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ಪೊಲೀಸ್ ಠಾಣೆಯಲ್ಲಿ ಮೆಟ್ಟಿಲೇರಿದ ಇಬ್ಬರು ಗಂಡಂದಿರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ಅಣಬೆ ಗ್ರಾಮದ ಮಹಿಳೆ ಇವಳಾಗಿದ್ದಾಳೆ.
ಬರ್ತಡೇ ಮಾಡಬೇಕಂತ ಅಮೌಂಟ್ ಕೇಳಿದರು. ಕೊಟ್ಟು 20,000 ನಾನು ಕೊಟ್ಟಿದ್ದೆ. ನಂತರ ಈ ಥರ ಕೊಡ್ತೀನಿ ವಾಪಸ್ ಅಂತ ಹೇಳಿದರು. ಸರಿ ಮೇಡಮ್ ಆಯಿತು ಅಂತ ಸುಮ್ಮನೆ ಅದೇ. ಈ ಥರ ಅವರೇ ಈ ಥರ ಇಷ್ಟಪಟ್ಟಿದ್ರು, ಮದುವೆ ಆಗೋಣ ಅಂದರು. ನನ್ನ ಗಂಡ ತೀರೋಗಿದ್ದಾನೆ ಅಂತ ಹೇಳಿದರು. ಸರಿ ಮೇಡಮ್, ಸರಿ ಸರಿ ನಮ್ಮ ಆಯಿತು ಅಂತ ಒಂದು ವಿಧವೆಗೆ ಬಾಳೆ ಕೊಡೋಣ ಅಂತ ನಾನು ಮನ್ಸು ಮಾಡಿದೆ. ಆಮೇಲೆ ಈ ಥರ ನಂಗೆ ಮಾವಂಗೆ ಆಪ್ರೇಷನ್ಗೆ ದುಡ್ಡು ಬೇಕು, ಅದಕ್ಕೆ ಬೇಕು, ಇದಕ್ಕೆ ಬೇಕು ಅಂತ ನಾನು ಹತ್ರ ಏನಿಲ್ಲ ಅಂದರೂ ಒಂದು 20ರಿಂದ 24 ಲಕ್ಷದವರೆಗೂ ದುಡ್ಡು ಈಸ್ಕೊಂಡಿದ್ದಾರೆ. ಅದು ಈಗ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇವಾಗ ನಾನು
ಈಗ ನಿಮಗೆ ಮದುವೆ ಆಗೋ ಟೈಮಲ್ಲಿ ಯಾವ ರೀತಿ ವಂಚನೆ ಮಾಡಿದ್ರು ಅಂದ್ರೆ, ನೀವು ಅವ್ರಿಗೆ ಮೊದಲನೇ ಗಂಡಕ್ಕೆ ಡೈವರ್ಸ್ ಕೂಡ ಕೊಟ್ಟಿಲ್ಲ, ಅದೇನೋ ಸುಳ್ಳು ಹೇಳಿದ್ರ ನಿಮಗೆ?
ಹೌದು, ಗಂಡ ತೀರೋಗಿದ್ದಾರೆ ಅಂತ ಸುಳ್ಳು ಹೇಳಿದ್ದಾರೆ ಅವರು.
ಹಾಂ ಹಾಂ ಗಂಡ ಬದುಕಿದ್ದಾರೆ.
ನೋಡು, ಗಂಡ ಬದುಕಿದ್ದಾರೆ.
ಹಾಂ, ನೀವು ಮದುವೆ ಆಗಿದ್ರ ಆಕೆನಾ?
ಮದುವೆ ಆಗಿದ್ವಿ, ತಾಳಿ ಸುಮ್ಮನೆ ತಾಳಿ ಕಟ್ಟಿದ್ವಿ, ಯಾರೂ ನಾವು ಕರೆಸಿಲ್ಲ.
ಹಾಂ ಹಾಂ,
ಶಾಸ್ತ್ರೋಕ್ತವಾಗಿ ನಾವು ಮದುವೆ ಆಗಿಲ್ಲ ಅವ್ರನ್ನ.
ಅಂದರೆ ದೇವಸ್ಥಾನದಲ್ಲಿ ಮದುವೆ ಆಗಿರೋದು.
ಜಸ್ಟ್ ಸುಮ್ಮನೆ ಮದುವೆ ಆದ್ವಿ ಅಷ್ಟೇ ಸರ್ ನಮ್ಮದು.
ಹಾಂ, ನಿಮ್ಮ ಜೊತೆ ಏನೋ ಸಂಸಾರ ಮಾಡಿದ್ರೆ ಎಷ್ಟು ತಿಂಗಳು ನಿಮ್ಮ ಜೊತೆಲಿದ್ರು?
ನಮ್ಮ ಜೊತೆ ಏನು ಸಂಸಾರ ಏನು ಮಾಡಿಲ್ಲ ಸರ್, ಹಂಗೆ ಇದ್ರು ಸರ್.
ಹಾಂ, ಎಷ್ಟು ಎಷ್ಟು ವರ್ಷ ಕಾಂಟ್ಯಾಕ್ಟಲ್ಲಿದ್ರಿ ನೀವು?
ನಾವೊಂದು 1.25 ವರ್ಷ ಕಾಂಟ್ಯಾಕ್ಟ್ ಆಗಿದ್ವಿ ಸರ್.
ಹಾಂ, ಕೊನೆಯಲ್ಲಿ ಏನು ಹೇಳಿದ್ರು?
ಕೊನೆಯಲ್ಲಿ ಏನು ಹೇಳಿದ್ರು ಅಂದರೆ, ಈಗ ದುಡ್ಡು ಕೊಡ್ತೀನಿ, ನಿಮ್ಮ ಪಾಡಿಗೆ ನೀವು ಇದ್ಬಿಡಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಅಂದ್ರೆ ನೀವು ಕೊಟ್ಟಿರೋ ದುಡ್ಡು ನಿಮಗೆ ವಾಪಸ್ ಕೊಡ್ತೀನಿ
ವಾಪಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಅದು ಆಯಿತು ಬಿಡಿ, ನಮಗೂ ನಮ್ಮ ದುಡ್ಡು ನನಗೆ ಕೊಟ್ಬಿಡಿ, ನನಗೂ ನಿಮಗೂ ಯಾವ ಸಂಬಂಧನೂ ಇಲ್ಲ ಅಂತ ನಾನು ಇದು ಮಾಡಿದ್ದೀನಿ ಸರ್. ಇವಾಗ
ಅಂದ್ರೆ ಈಗ ಹುಡುಗರನ್ನ ಟಾರ್ಗೆಟ್ ಮಾಡ್ಕೊಂಡು ಈಕೆ ದುಡ್ಡುಗೋಸ್ಕರ ಈ ರೀತಿ ಮಾಡ್ತಿದ್ದಾಳ?
ಏನು ಅಂತಾನೆ ವಿಚಾರ ಗೊತ್ತಿಲ್ಲ ಸರ್. ಅದು ನೀವು ಅವ್ರನ್ನ ಪ್ರಶ್ನೆ ಮಾಡ್ಬೇಕು ಸರ್.
ನಿಮ್ಗೀಗ ಅನ್ಯಾಯ ಆಗಿದೆ.
ನಮಗೂ ಅನ್ಯಾಯ ಆಗಿದೆ. ನನ್ನ ದುಡ್ಡು ನನಗೆ ಕೊಟ್ಟರೆ ಸಾಕು ಸರ್. ನಾವು
ಸರ್, ನನ್ನ ಕರ್ಕೊಂಬಂದ್ಬಿಟ್ಟು ತಾಯಿ ತಾಯಿ ಇಲ್ಲ ಅಂತ ಹೇಳ್ಬಿಟ್ಟು, ನೀನೇ ಗಂಡ ಅಂತ ಹೇಳ್ಬಿಟ್ಟು, ಗಂಡ ಅಂತ ಹೇಳ್ಬಿಟ್ಟು ಕರ್ಕೊಂಬಂದ್ರು. ಅಲ್ಲಿಂದ ಊರಿನಿಂದ, ನಮ್ಮೂರಿನಿಂದ ನೀನೇ ಅಳಿನೋ, ನೀನೇ ನನ್ನ ಮಗನ ಅಂತ ಹೇಳ್ಬಿಟ್ಟು ಕರ್ಕೊಂಬಂದು ಮೋಸ ಮಾಡಿಬಿಟ್ರು. ಆಮೇಲೆ ಆಯಿತು ಅಂತ ಹೇಳ್ಬಿಟ್ಟು ನನ್ನ ಪಾಡಿಗೆ ನಮ್ಮ ಮನೆ ಕಟ್ಟಿದೆ, ಎಲ್ಲ ಕಟ್ಟಿದ್ದೆ, ಏನು ಬೇಕೋ ಮಾಡ್ಕೊಂಬಂದೆ. ತಿರ್ಗಿ ಆಯ್ತು ಅಂತ ಹೇಳ್ಬಿಟ್ಟು ಇವಳು 8 ವರ್ಷದಿಂದ ಸೋಲೂರು ಚೇತನ್ ಅಂತೇಳಿ ಮಲಯಾಳಕ್ಕೆ ಹೋದ್ಮೇಲೆ ನ್ಯಾಯ ಸಿಗಲಿಲ್ಲ ನನಗಲ್ಲಿ, ನ್ಯಾಯ ಸಿಗಲಿಲ್ಲ ಅಲ್ಲಿ. ಅಲ್ಲಿ ಹೋದ್ಮೇಲೆ 3 ವರ್ಷ ನಾನು ಸಮಾಧಾನ ಆದಾಗ ಬರ್ತೀನಿ ಅಂತ ಹೇಳಿದ್ಲು ಇವಳು. ಸಮಾಧಾನ ಆದಾಗ ಬರಲಿಲ್ಲ, ಇದುವರೆಗೆ ಫೋನೇ ಮಾಡಿಲ್ಲ. ಸರಿ ಗೊತ್ತಾದ್ಮೇಲೆ ಅನಂತ ಹೋದ್ಮೇಲೆ ಗಂಡ ಅವನೇ ಅಂತ ಹೇಳ್ಬಿಟ್ಟು ಅನಂತಕ್ಕೆ ಸುಳ್ಳು ಹೇಳಿದ್ದಾಳೆ. ಏನಂತ, ಗಂಡ ಸತ್ತೋಗ್ಬಿಟ್ಟವನೇ, ಹಿಂಗೆ ಆಗೋಗ್ಬಿಟ್ಟಿದೆ. ಹಾಂ, ಇಷ್ಟು ಮಾಹಿತಿ ಗೊತ್ತು ನನಗೆ. ಮಕ್ಕಳಿರೋದು ಮಕ್ಕಳಿಲ್ಲ ಅಂತ ಹೇಳ್ಕೊಂಡವಳು ಅವಳು, ದತ್ತು ತಗೊಂಡವಳು ಅಂತ ಹೇಳ್ತಾವಳು ಅವಳು. ಹಾಂ, ಇಬ್ಬರು ಮಕ್ಕಳು ಸರ್, ಒಂದು ಹೆಣ್ಣು ಮಗು, ಒಂದು ಗಂಡು ಮಗು.
ಎಷ್ಟು ಜನ ಮಕ್ಕಳು? ನೀವು ಮದುವೆ ಆಗಿ ಎಷ್ಟು ವರ್ಷ ಆಯ್ತು?
ಸರ್ 12 ವರ್ಷ ಆಯ್ತು ಈಗ.
ಮದುವೆ ಆಗಿ
ಈಗ ಜಸ್ಟ್ 27ಕ್ಕೆ 12 ವರ್ಷ ಆಯ್ತು.
Love marriage, arrange marriage?
Love marriage sir ಅದು.
ಅವಾಗೂ ಹೆಂಗೆ ಲವ್ ಮ್ಯಾರೇಜ್ ಆಯ್ತು ಸರ್?
ಲವ್ ಮ್ಯಾರೇಜ್.
ನೀವು ಎಲ್ಲಿ?
ಸರ್, ಒಂದು ಹುಡುಗನಿಂದ ಕಾಂಟ್ಯಾಕ್ಟ್ ಆಯಿತು ದೊಡ್ಡಬಳ್ಳಾ ದೇವನಹಳ್ಳಿಯಲ್ಲಿ. ಅವನು ನಾವು ಬಿಟ್ಬಿಟ್ಟಿದ್ದೆ. ತಿರ್ಗಿ ಕಾಂಟ್ಯಾಕ್ಟ್ ಮಾಡ್ಕೊಂಡು ಆಯಿತು, ನಮ್ಮ ಅಕ್ಕ ಒಳ್ಳೆ ಅಕ್ಕ ಸತ್ತೋದ್ಲು ಪಾಪ, ಒಂದು ತಿಂಗಳಾಯ್ತು ಸತ್ತೋಗಿ. ಹಾಂ, ನಾನು ಬಂದ್ಬಿಟ್ಟಿದ್ದೆ. ಆಯ್ತು ಅಂತ ತಪ್ಪಾಯ್ತು ಬಂದ್ಬಿಟ್ಟಿದ್ದೆ ನಾನು. ನಮ್ಮ ಅಕ್ಕ ಇದ್ಕೊಂಡು ಇವಳು ಓಡ್ ಬಂದ್ಬಿಟ್ಲು ಚಿಕ್ಕಬಳ್ಳಾಪುರಕ್ಕೆ. ನಾನು ಒಕ್ಕಲಿಗರ ಹೋಟೆಲ್ ಆರ್ಡ್ರ್ ಮಾಡ್ತಾ ಇದ್ದೆ. ಆರ್ಡ್ರ್ ಮಾಡ್ತಾ ಇದ್ದಿದ್ದಕ್ಕೆ ಇವರು ಹುಡ್ಕೊಂಡು ನಮ್ಮನೆಕ ನಮ್ಮಪ್ಪ ಎಲ್ಲ ಕರ್ಕೊಂಡು ಮದುವೆ ಮಾಡಿಸಿದ್ರು. ಎಲ್ಲಿ? ಈಶ್ವರನ ದೇವಸ್ಥಾನ. ಈಶ್ವರನ ದೇವಸ್ಥಾನ ಮದುವೆ ಮಾಡಿಸಿದ್ರು. ಆಮೇಲೆ ಆದಮೇಲೆ ಇವರು ಹುಡ್ಕೊಂಡು ಫೋನ್ ಅದೇ ಮೊನ್ನೆ ಟ್ರ್ಯಾಕ್ ಮಾಡ್ತಾರಲ್ಲ, ಟ್ರ್ಯಾಕ್ ಮಾಡ್ಕೊಂಡು ಬಂದರು ನನ್ನ ಹತ್ರ. ಆಮೇಲೆ ನನ್ನ ಹತ್ರ ಅಲ್ಲಿ ಬರ್ಸ್ಕೊಂಬಿಟ್ಟಿದ್ದು ನೀವು, ನಮ್ಗೆ ಸಂಬಂಧ ಇಲ್ಲ, ನೀನು ನಮ್ಮ ಮಗನೇ ಸತ್ತೋಗ್ಬಿಟ್ಟವನು ಅಂತ ಅಲ್ಲಿ ಬರ್ಸ್ಕೊಂಬಿಟ್ಟವ್ರೀಗ. ಅರ್ಥ ಆಯ್ತಾ? ಇವಾಗ ನನ್ನ ಅನ್ಯಾಯ ಆಗೈತೆ, ನಾನಂತೂ ಬಿಡಲ್ಲ ಸರ್.
ಈಗ ಸರ್, ಈಗ ನೀವು ಅಧಿಕೃತವಾಗಿ ಮದುವೆ ಆಗಿದ್ರಿ, ನಿಮ್ಗೆ ಯಾವುದೇ ರೀತಿ ಡೈವರ್ಸ್ ಕೂಡ ಕೊಟ್ಟಿಲ್ಲ.
ಕೊಟ್ಟಿಲ್ಲ ಸರ್.
ಕೊಟ್ಟಿಲ್ಲದೆ ಈಗ ನೀವ್ ಹೇಳ್ದಂಗೆ ಎರಡನೇ ಮದುವೆನೋ ಮೂರನೇ ಮದುವೆನೋ ಇರ್ಬೋದು ಇದು.
ಇದು ಎರಡನೇ ಮದುವೆ ಸರ್, ಅನಂತವ್ರು ಮಾಡ್ಕೊಂಡಿದ್ದು ಎರಡನೇ ಮದುವೆ ಸರ್.
ಎರಡನೇ ಮದುವೆ, ನಿಮ್ಗೆ ಡೈವರ್ಸ್ ಕೂಡ ಕೊಟ್ಟಿಲ್ಲ.
ಕೊಟ್ಟಿಲ್ಲ ಸರ್.
ನಿಮ್ಮನ್ನೇ ನೀವೇನೋ ಡೈವರ್ಸ್ ಕೇಳಿದ್ರ ಅಥವಾ ಡೈವರ್ಸ್?
ನಾನು ಕೊಡ್ತೀನಿ, ನಾವು ಸಮಾಧಾನ ಆದಾಗ ಬರ್ತೀನಿ ಅಂತ ಹೇಳಿದ್ವಿ ಸರ್ ಮಹಿಳಾ ಎಲೆಕ್ಷನ್ದಲ್ಲಿ.
ಅಂದ್ರೆ ನಿಮ್ ಜೊತೆ ಮತ್ತೆ ಬರ್ತೀನಿ ಅಂತ ಹೇಳಿದ್ರು.
ಹೇಳಿರೋದು ಅಷ್ಟೇ ನನಗೆ.
ನಿಮಗೆ ಗೊತ್ತಿಲ್ಲದೇನೆ ಬೇರೆ ಮದುವೆ ಆಗ್ತಿದೆ.
ಇವಾಗ ಅನಂತವ್ರು ಮದುವೆ ಆಗಿರೋದು.
ಏನ್ ಸರ್ ಉದ್ದೇಶ ಈಗ ನಿಮ್ಗೆ?
ಅವಳು ದುಡ್ಡು ದುಡ್ಡು ನೀನು ಒಬ್ಬನ ಹತ್ರನೇ ಅಗ್ರಿಮೆಂಟ್ ಹಾಕ್ಸ್ಕೊಂತೇನೆ, ಇನ್ನೊಂದು ಕಾರ್ ಓಡ್ಸಕ್ ಬರ್ತದ, ಬುಲೆಟ್ ಓಡ್ಸಕ್ ಬರ್ತದ ಅಂದ್ಬಿಟ್ಟು ಅವಳು ಅಲ್ಲಿ ಬುಲೆಟ್ ಓಡ್ಸನ್ನೇ ಕಟ್ಕೊಬೇಕಾಯ್ತು ಅವಳು ಅವತ್ತು.
ನಿಮ್ಮನ್ನ ಕಾರ್ ಓಡ್ಸಕ್ ಬರಲ್ಲ, ಬುಲೆಟ್ ಓಡ್ಸಕ್ ಬರಲ್ಲ ಅಂತ ಅದಕ್ಕೆ ಬಿಟ್ಟಿರೋದು.
ಬರೋಲ್ಲಂತೆ ಬಿಟ್ಟಿರೋದು.
ಹಾಂ ಹಾಂ.
ಆಮೇಲೆ ಚೇತನ್ ಪರಿಚಯ ಆಗವನೆ, ಚೇತನ್ ಪರಿಚಯ ಆಗವನೆ.
ಹ್ಮ್ ಹ್ಮ್ ಹ್ಮ್.
ಚೇತನ್ ಪರಿಚಯ ಆದ್ಮೇಲೆ ಅವ್ನು ಮಡ್ಕೊಂಡು ಸ್ಟೇಷನ್ಗೆ ನನ್ನ ಸ್ಟೇಷನ್ಗೆ ಕೂತಿಸಿದ್ಲು. ನನ್ನ ಹತ್ರ ಪ್ರೂಫ್ ಇದೆ, ರೆಕಾರ್ಡಿಂಗ್ಸ್ ಇದೆ.
ಚೇತನ್ ಯಾರು? ಚೇತನ್ ಯಾರು?
ಸೋಲೂರು
ಈಗ ಅವ್ನ ಮದ್ವೆ ಆಗಿದ್ದಾರಾ?
ಅವ್ನು ಮದುವೆ ಆಗೋಳ ಬಿಟ್ಬಿಟ್ಟವಳಂತೆ, ಇವಾಗ ಬಿಟ್ಟಿರೋದು ಅನ್ನೋಂಥವ್ರು ನನ್ನ ಮೊನ್ನೆ ಹೇಳಿದ್ದು.
ಹಾಂ ಹಾಂ ಹಾಂ.
ಅದು
ಎಷ್ಟು ಮದುವೆ ಆಗಿದ್ದಾರೆ ಸರ್ ಇವರು ಒಟ್ಟು?
ಟೋಟಲ್ ನನಗೆ ಗೊತ್ತಿದ್ದಂಗೆ ಈ ತಳಿ ಇವಾಗ ಅರ್ಶನದೆಲ್ಲ ಸೇರಿ ನನ್ನ ಲೆಕ್ಕಾಚಾರ 3 ಪರ್ಸ್ನಲ್ ಆಗಿ ಬರೋದು, 2 ನನ್ನ ಹತ್ರ.
ಮೂರು ಮದ್ವೆ ಆಗಿದೆ.
ಅದು ಇನ್ನೂ ಪರ್ಸ್ನಲ್ ಚಿಕ್ಕಬಳ್ಳಾಪುರದ ಒಂದಿದೆ, ಅವನ ಹತ್ರ ಡೈವರ್ಸ್ ಆಗೋದಂತ ಹೇಳ್ಕೊಂಡವಳೆ.
ಹಾಂ ಹಾಂ ಹಾಂ.
ಹಾಂ
ಇವ್ರು ಯಾಮರ್ಸದಾನೆ ಅವ್ರ ಕೆಲಸ.
ಹಾಂ ಯಾಮಾರ್ಸದೆ ಇವಳು ದುಡ್ಡುಗೋಸ್ಕರ
ಈಗ ನೀವೇನು ಅಧಿಕೃತವಾಗಿ ಡೈವರ್ಸ್ ಪಡ್ಕೊಂತೀರಾ ಅಥವಾ
ಸರ್. ನಾನು ಅವಳು ನಂಗೆ ಬೇಡ ಸರ್. ನಾನು ಏನು ಗೊತ್ತಾ, ಮಕ್ಳಿಗೋಸ್ಕರ ಹೋರಾಡ್ತಾ ಇದ್ದೀನಿ. ನನ್ನ ಮಕ್ಳು ನಾನು ಕರ್ಕೊಂಡು ಹೊರಟೋಗ್ತೀನಿ, ಅವ್ರ ಪಾಡು ಎಲ್ಲನ ಮಾಡ್ಕೊಳ್ಳಿ ಅವಳು ಅಷ್ಟೇ. ನಂಗೆ ಬೇಡ ಸರ್, ಇವಳು ಸವಾಸನ ಬೇಕಾದ್ರೆ ಗಂಡನೂ ಸಹಿಸಾಕ್ಬಿಡ್ತಾಳೆ ಅವಳು.
ಈಗ ದುಡ್ಡುಗೋಸ್ಕರ ಹಿಂಗ ಮದ್ವೆ ಮೇಲೆ ಮದ್ವೆ ಆಗ್ತಿದ್ರೆ ಏನದು, ಏನ್ ಹೇಳ್ತೀರಾ ಹಂಗೆ?
ಹಾಂ
ಸಮಾಜ ಏನು ಹೇಳ್ತದೆ?
ಏನು ಹೇಳ ಸರ್, ನಾನು ಬಿಟ್ಟೆ 3 ವರ್ಷ ಆಗದ್ದೆ. ಅವಳು ಸಮಾಧಾನದಾಗ ಬರ್ತೀನಿ ಅಂತ ಹೇಳ್ದವಳು ಇವಾಗ ಕಣ್ಣು ಕಾಣಿಸ್ಕೊಂತಾರದು ನನ್ನ ಕಳು ಮಹಿಳಾ ಸಂಘದಲ್ಲಿ.
ಬೇರೆಯವ್ರಿಗೂ ಅನ್ಯಾಯ ಆಗಲ್ವ? ಬೇರೆ ಹುಡುಗರ್ಗೆ ಅನ್ಯಾಯ ಆಗಲ್ಲ?
ಸರ್ FIR ಮಾಡಿ ಸೆಂಟ್ರಲ್ ಜೈಲ್ಗೆ ಎತ್ತಾಕ್ಸ್ಬೇಕು ಸರ್ ಇವಳನ್ನ. FIR ಮಾಡಿ ಸೆಂಟ್ರಲ್ ಜೈಲ್ಗೆ ಎತ್ತಾಕ್ಸ್ಬೇಕು ಅಷ್ಟೇ.
ಹ್ಮ್.
ನನಗೆ ಗೊತ್ತಿದ್ದಂಗೆ FIR ಮಾಡಿ ಸೆಂಟ್ರಲ್ ಜೈಲ್.
ಸಾಲ ಇಸ್ಕೊಂಡಿದೀನಿ ದುಡ್ಡು ಅಂತಾರೆ.
ಸರ್ ಅವಳು ಬಾಯ್ ಬಿಟ್ಟು ಸುಳ್ಳು ಸರ್, ಅವಳು ಬಾಯ್ ಬಿಟ್ಟು ಸುಳ್ಳು, ಬಾಯ್ ಬಿಟ್ಟು ಸುಳ್ಳು.
ದುಡ್ಡುಗೋಸ್ಕರ ಮದ್ವೆ ಆಗದಾ?
ಅವ್ಳು ಮದುವೆ ಆಗೋದು ಯೂಸ್ ಮಾಡ್ಕೊಂಡು ಅವನ ಹತ್ರ ದುಡ್ಡು ಕಿತ್ಕೊಳ್ಳೋದು ಓದ್ತಾ ಇರೋದು. ಗಂಡ ಸತ್ತೋಗವಳು ಅಂತ ಹೇಳ್ಕೊಂಡ್ಬಿಟ್ಟವಳು ಆಲ್ರೆಡಿ ಅವಳು.
ಹ್ಮ್ ಹ್ಮ್.
ಹಾಂ, ಗಂಡ ಇದ್ಕೊಂಡು ಗಂಡ ಸತ್ತೋಗವಳು ಅಂತ ಹೇಳ್ಕೊಂಡವಳಲ್ಲ.
ಈಗ ನಂಗೆ 5-6 ವರ್ಷದಿಂದ ಟಚ್ ಅಲ್ಲೇ ಇಲ್ಲ, ನಂಗೆ ಎಲ್ಲ ಇದಾರೆ ಅಂತಾನೆ ಗೊತ್ತಿಲ್ಲ ಅಂತಾರೆ.
ಯಾರು ಸರ್ ಹೇಳಿದ್ದು? ನಮ್ಮ ತಾಯಿ ಇಲ್ಲ, ನೀವು ನಾನು ಅವರಮ್ಮ ನಮ್ಮಮ್ಮ ನಮ್ಮ ಅತ್ತೆಯವರು ಮಾತಾಡ್ತಾ ಇಲ್ಲ, ಡೈಲಿ ಡೈಲಿ ಮಾತಾಡ್ತಾವ್ರು ಅವರು.
ಹಾಂ. ಡೈಲಿ ನಿಮ್ಮ ಜೊತೆ ಟಚಲ್ಲಿದ್ದಾರೆ.
ಟೀಚರ್ ಇದ್ದಾರೆ. ನಾನು ನಿನ್ನೆ ಕೂಡ ಬರ್ಡೇ ಮಾಡ್ಕೊಂಬಂದೆ ಹೋಗಿ ಹುಡುಗರ್ಗೆ, ಮಕ್ಕಳು ಬರ್ಡೇ ಮಾಡ್ಕೊಂಬಂದೆ ಸರ್.
ಮಕ್ಳದು ಮಕ್ಕಳೆಲ್ಲ ನಿಮ್ಮ ಜೊತೆ ಟಚಲ್ಲಿದ್ದಾರೆ.
ನಮ್ಮ ಕಲ್ ಟೀಚರ್ ಅವ್ರು ಸರ್. ನಾನು ಬಟ್ಟೆ ಕೊಡಿಸಿದೆ ಹೋಗಿ ಎಲ್ಲ ಕೊಡ್ಸ್ಕೊಂಬಂದೆ ನಾನು ಹೋಗಿ.
ಇವ್ರು ನೋಡ್ರಿ ಈ ಥರ.
ಈಗ ಡ್ರಾಮಾ ಆಡ್ತಾವಳು ಇವಳು. ಇವಾಗ ಯಾವನೋ ಚೆನ್ನಾಗಿರೋ ಸಿಕ್ಬಿಟ್ಟವಳು ಅಂತ ಇವಾಗ ಅವನ ಹತ್ರ ಡ್ರಾಮಾ ಇವಳು. ಕನಕಪುರದವನು ಲಾಸ್ಟು.
ಈಗ ನಿಮ್ಮ ಮಕ್ಳು ಬೇಕು ನಿಮ್ಗೆ?
ನಾನು ಮಕ್ಕಳು ಬೇಕು, ನಾನು ಮಕ್ಕಳನ್ನಂತೂ ನಾನು ಬಿಡಲ್ಲ ಸರ್. ಇವಳು ಲೈಫಲ್ಲಿ ಮಾಡೋದಕ್ಕೆ ಮಕ್ಕಳನ್ನಂತೂ ನಾನು ಬಿಡಲ್ಲ ಸರ್. ನಾ ಹಾಂ ಹಿರೇಗೌಡ ಸರ್.
ನಿಮ್ಮ ಹೆಸರು? ನಿಮ್ಮ ಹೆಸರು?